ಹಾ, ನೀವು ಯಾವಾರದಾಗ ಏಕ್ ಬಾರ್ ದೋ ತಗೊಳಲ್ಲ ಎಂದ.
ಹೌದಿಲ್ಲ?
ಹಾ ಹಾ.
ಅದಕ್ಕ ರೇಖಾ ಬಾಯಿ ಹೇಳಿದ್ಲು, ನಾ ಇಳಿದ ಗಾಡಿ ಕಡೆ ಹೊಂಟಿದ್ದೆ, ಅವಾಗ ಆ ಕಡೆ ಹೊಕ್ಕಿ ಈ ಕಡೆ ಬಾ ಅತ್ ಹೇಳಿ ಕೆಸಿಂದ ಒಂದು ಹಾಡ ಹಾಡಿದ್ರ ಅವರು.
ಏನಂತ? ಹಾ ಹಾ. ಏನ್ ಹಾಡ್ಯಾರ ಹಾಡ?
ಮನಸ್ಸು ಕೊಡಾಕ ಮನೆಗೆ ಬಂದ್ರ ಮಾತಾಡುವಲ್ಲಿ ಯಾಕೋ ರಾಜ ಅಂತ ಹಾಡಿದ್ರ ಅವರು.
ಹೌದಾ? ಈಗ ಮನಸ್ಸು ಕೊಡಕ್ ನೀ ಬಂದಿದ್ದ ಲಾ ಬಂದಿಲ್ಲ.
ಏನ್ ಹಾಡಕತ್ತೀರಿ ನೀವ?
ಹಾಗ
ನಿಮ್ಮ ಮನೆಗೆ ನಾವು ಬರ್ತೀವಿ, ಹೌದಿಲ್ಲ?
ಹೌದಾ? ಹಾ,
ನನ್ನ ಮದುವೆ ಆಗೋದು ಇಪ್ಪತ್ತೆಂಟು ವಯಸ್ಸಿಗೆ ಗಂಡು ಮಕ್ಕಳು ಮದುವೆ ಮಾಡ್ಕೊಂಡ್ರ ಅವಂಗ ಕಿಮ್ಮತ್ತದ.
ಆಯ್ತಾಯ್ತಿ.
ಇಪ್ಪತ್ತೆಂಟು ವಯಸ್ಸಿಗೆ ನಿನ್ನ ಆತಪ್ಪ ಅಂತಂದ್ರ ನಿನ್ನ ಬಗೆ ಹರಿತು, ಹೌದಿಲ್ಲ?
ಡೇಟ್ ಇಪ್ಪಾರ ಆತ. ಹಾ, ಏನಂತ?
ಅದಕ್ಕ ಹೇಳ್ಯಾರು ಹೆಣ್ಮಕ್ಳು ಇದೇ ಒಂದು ಮಾತು ಹೇಳಿದ್ರು, ಹೆಂಗ್ ಹೊಂಟಾರ ನೋಡಿ ಇಸ್ರೋ ಎಲಿ ಆರ್ ಸಾವಿರ ಅಂತೇಳಿ.
ಹಾ,
ಇಸ್ರೋ ಎಲಿ ಅದಾವ್ರ ನೀವ, ನಾವಲ್ಲ.
ನೀವು ನೀವು ಹೌದೌದು.
ಹೆಂಗ ಕೇಳು ಉದಾಹರಣೆ, ಗಂಡ ಮಕ್ಕಳಂದ್ರ ಸ್ಟೀಲಿನ ತಾಟಿದಂಗ ಸಿದ್ದಪ್ಪಣ್ಣ.
ಹೆಂಗ? ಹೌದೌದು.
ಹೆಂಗ
ಗಂಡು ಮಕ್ಕಳಂದ್ರ ಸ್ಟೀಲಿನ ತಾಟಿದ್ದ ಈಗ.
ಗಂಡ ಮಕ್ಕಳಂದ್ರ ಸ್ಟೀಲಿನ ತಾಟಿದ್ದಂಗ, ಹೆಣ್ಣು ಮಕ್ಕಳಂದ್ರ ಇಸ್ರೋಳಿ ಎಲಿ ಇದ್ದಂಗ.
ಹಾ, ಹೌದಾ?
ಸ್ಟೀಲಿನ ತಾಟ ತೊಳೆದ ಕೇಸಿಂದ ಅದ್ರಾಗ ನೂರು ಮಂದಿ ಊಟ ಮಾಡಿಸಬಹುದು.
ಮಾಡ್ತಾರ. ನೂರು ಬಂದ್ಬಿಟ್ಟು ಸಾವಿರ ಬಂದು ಊಟ ಮಾಡ್ಬೋದ.
ಸ್ಟೀಲಿನ ತಾಟದೊಳಗ ಸಾವಿರ ಮಂದಿ ತೊಳೆದು ಊಟ ಮಾಡಿಸಬಹುದು.
ಹಾ
ನೀ ಏನು ಇಸ್ರೋಳಿ ಎಲಿ ಅದಿ ನೋಡು, ನಿನ್ನರಾಗ ಒಮ್ಮೆ ಉಂಡ್ರಪ್ಪ ಅಂತಂದ್ರ ನಿನ್ನ ಬಗೆಹರಿ ತಗದು ಎಲ್ಲಿ ಹೋಗಿತ್ತಾರೋ.
ಹಾ, ಅಜ್ಜಕ ಗಟ್ಟಕ್ಕ.
ಇಷ್ಟ ನೋಡಿ ವ್ಯತ್ಯಾಸ, ಹೆಣ್ಣ ಗಂಡ ಹಾಡಿಕೆ ಒಳಗೆ ಇಷ್ಟ ವ್ಯತ್ಯಾಸ.
ಹೌದಾ?
ನಾ ಅಂದ್ರ ಸ್ಟೀಲಿನ ತಾಟ್ ಇದ್ದಂಗ, ನೀ ಅಂದ್ರ ಇಸ್ರೋಳಿ ಎಲಿ ಇದ್ದಂಗ, ಹೌದಿಲ್ಲ?
ಹಾ ಹಾ, ಬರದ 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 ತಲೆಯಾಗ ಪುಚ್ಚ ಹೋದಾವ, ಚಲೋ ಹಿಂಗ್ ಬರ್ಕೋ.
ಹಾ, ಒಗತ್ಯಂಗ ಬರ್ಕೋರಿ, ಹೌದಿಲ್ಲ?
ಹಾ, ಹೌದಾ?
ಚೆನ್ನಾಗ ಬರ್ಕೋರಿ, ಬರ್ಕೊಂಡ್ ಚೆನ್ನಾಗ ಬರ್ರಿ ಮಾತಾಡ್ರಿ, ಹೌದಿಲ್ಲ?
ಹಾ ಹಾ, ಹೌದಾ? ಹಾ,
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಯಾಕಂದ್ರೆ ದಾಟಿ ಹಾಡಿದ್ರವ್ರು ಮನಸ್ಸು ಕೊಡಾಕ ಮನೆಗೆ ಬಂದ್ರ ಮಾತಾಡಿ ಒಲ್ಲೆ ಯಾಕೋ ರಾಜ ಅಂತ ಹಾಡಿದ್ರವ್ರು.
ಏನ್ ಹಾಡ್ಯಾರು? ಹಾಡ್ಯಾರ ಹಾಡ್ಯಾರ.
ನನ್ನ ಗೆಳೆಯನ ತಂಗಿದ್ದಂಗ ನೀ ಉಂಡ ಮೈ ಮನೆಗೆ ದ್ರೋಹ ಬಗೆ ಬರತ್ತೇಳಿ.
ಹೌದೌದು. ಏನ್ ಮಾಡಿದ್ರು?
ಇದು ಯಾರು ಹಾಡ್ಯಾರ ರಿಯಲ್ ಹಾಡ ಯಾರು ಯಾರು ಹಾಡ್ಯಾರ ಅಂತ ಕೇಳಿದ್ರ ಮಲ್ಲೇಶ್ ಪಂಡ್ರೋಳ ಹಾಡ್ಯಾರ.
ಯಾರು ಹಾಡ್ಯಾರು?
ಸದ್ಯ ಯೂಟ್ಯೂಬ್ ಹೊಡೆದು ನೋಡಿನಿ ಹೆಂಗ ಹಾಡ್ಯಾನು.
ಹಾ ಹಾ, ಹೆಂಗ ಹಾಡ್ಯಾನು?
ಗೆಳೆಯನ ತಂಗಿ ಮ್ಯಾಗ ಮನಸ್ಸು ಮಾಡ್ತಾರೆ ಹೆಂಗ ಹೇಳ್ತಾನು ಕೇಳು.
ಹೆಂಗ ಹೇಳ್ಯಾನು ಹೇಳು.
ಗೆಳೆಯನ ತಂಗಿಯ ಗೆಳತನ ಮಾಡಲೆಂಗ ಹೇಳ ರಾಣಿ, ಗೆಳೆಯನ ತಂಗಿಯ ಗೆಳತನ ಮಾಡಲೆಂಗ ಹೇಳ ರಾಣಿ.
ಹೇಳರಾಲೆ ಹೇಳರಾಲೆ ನಲ್ಲರಾಲೆ ನಲ್ಲರಾಲೆ.
ಎಷ್ಟು ಮಂದಿ ಅವ್ರ?
ಒಂದ್ ನಾಲ್ಕೈದು ಮಂದಿ ಬಂದಾರ ಅವರು.
ಅದಕ್ಕ ಹೇಳ್ತಾನ, ಗೆಳೆಯನ ತಂಗಿ ಮೇಲೆ ಮನಸ್ಸು ಹೆಂಗ ಮಾಡ್ಲಿ, ನಿಮ್ಮ ತಮ್ಮನ ಜೋಡಿನ ಕೂಡಿ ತಿರುಗಾಡಿ ಮನುಷ್ಯ ಏನಾದ್ರ ಅಂತೇಳಿ.
ಹೌದೌದು.
ಅದಕ್ಕೆ ಗೆಳೆಯನ ತಂಗಿಯ ಮೇಲೆ ಮನಸ್ಸು ಹೆಂಗ ಮಾಡ್ಲಿ ಅಂತ ಹೇಳ್ತಾನ. ಅದಕ್ಕೆ ಹೊಳ್ಳಿ ಹೇಳ್ತಾನೆ ಎಂದು ಮಾತ ಹೆಂಗ?
ಹೆಂಗ ಹೇಳು? ಹೆಂಗ?
ನನ್ನ ಮನಸ್ಸ ನಿನ್ನ ಮ್ಯಾಲ ಎರಡ ಇಲ್ಲ ದೇವರಾಣಿ, ಚಾರಾಣಿ ನಿನಗಿದ್ರು ಚಿಂತಿ ನನಗೂ ಐತಿ ಬಾರಾಣಿ.
ಗೆಳೆಯಲ ತಂಗಿ ಗೆಳತನ ಬಾಳಲೈಗ ಹೇಳರಾಣೆ ಗೆಳೆಯಲ ತಂಗಿಯ ಗೆಳತನ ಮಾಡಲ ಈಗ ಹೇಳರಾಣೆ. ನನ್ನ ಮನಸ್ಸ ಯಾರಿಲ್ಲ ನಿಲ್ಲ ಮ್ಯಾಲ ದೇವರಾಣೆ, ನನ್ನ ಮನಸ್ಸ ಯಾರಿಲ್ಲ ನಿಲ್ಲ ಮ್ಯಾಲ ದೇವರಾಣೆ.
ಯಾಕಂದ್ರ ಹಾಡಿನ ರೂಪದೊಳಗುನು ಬುದ್ಧಿ ಮಾತು ಹೇಳಿದಂಗಿರ್ಬೇಕು.
ಯಾಕ್ರಿಪ್ಪ? ಇರ್ಬೇಕಿರ್ಬೇಕಲ್ಲ.
ಹೌದಿಲ್ಲ?
ಹಾ ಹಾ,
ನೀ ಹೇಳಾಕತ್ತಿ ಮನಸ್ಸು ಕೊಡಾಕ ಮನಿಗೆ ಬರ್ತಾನ ಬಾ, ಮನಸ್ಸು ಕೊಡಾಕ ಮನಿಗೆ ಬರ್ತಾನ ಬಾ ಅಂತೇಳಿ.
ಹೌದೌದು.
ಹೆಣ್ಣು ಮಕ್ಕಳು ಅದಾವ್ರಿ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ ರೀತಿ ನೀತಿ ಒಳಗಿರ್ಬೇಕು.
ಹೆಂಗಿರ್ಬೇಕು? ಇರ್ಬೇಕಿರ್ಬೇಕಲ್ಲ.
ಹೌದಿಲ್ಲ?
ಹಾ ಹಾ
ನೀವ್ ಹೇಳಾಕತ್ರಿ ಕಟಬಾಯಿಗೆ ಆ, ಲತ್ತಿಗುಣಿ ತಿವಿತೀವಿ, ಮುಚ್ಚಿ ಕಟ್ಟಿಗೆ ತಿವಿತೀವಿ, ಇದನ್ನೆಲ್ಲ ವಜ್ರಮಟ್ಟಿ ಗ್ರಾಮದೊಳಗ ಗಂಡ ಹೆಂಡ್ರು ಅಗ್ದಿ ಅನ್ಯೋನ್ಯ ಜೀವನದಿಂದ ಇರ್ತಾರೆ, ಅವ್ರಿಗೆ ಕಲಿಸ್ವಾದಿರಿ.
ಹಾ ಹಾ, ಹೌದೌದು. ಏನ ಹೊಲಿಸಿ ಯಾರಿಗಾರ ಕಲಿಸಿ.
ಹೌದಿಲ್ಲ?
ಹಾ
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ
ಇನ್ನ ಮುಂದೆ ನಮ್ಮ ಗುರುಗಳು ಮಾತಾಡೋ ಗುರುಗಳು ಮಾತಾಡಿದ ಮಾತಿಗೆ ಮತ್ತೆ ಮುಂದೆ ಮಾತಾಡ್ನು.
ಹಾ, ಇಲ್ಲ ಬಡ್ಡಲಕ್ಕಿ ನೋಡಿ ನನಗೊಂದು ತಾಟಿ ನೆನಪಾಗತೈತಿ.
ಹೆಂಗ?
ಎಲೆ ಆಗಲಿ ಬೆಂಕಿ ಹತ್ತಲಿ, ಎಲೆ ಆಗಲಿ
ಏ ಬೆಂಕಿ ಹತ್ತಲಿ
ಬೆಂಕಿ ಸಲುವಾಗಿ ಕೆಟ್ಟೈತಿ,
ತಲಿ
ಗುಬ್ಬಿ ಅಲತೈತಿ ಚುವ ಚುವ ಹಾಲ ಹೊಡಿಯಾವ ಪಾಪ. ಗುಬ್ಬಿ ಅಲತೈತಿ ಚುವ ಚುವ ಹಾಲ ಹೊಡಿಯಾವ ಪಾಪ.
ಹಾ ಇರ್ಲಿ. ಯಾಕಂತ ಕೇಳಿದ್ರ ನಿಮಗ ಜಾನಪದ ಹಾಡಾಕತ್ತೀವಿ ಅಂದ್ರೆ ನಾವು ನಿನ್ ಕಡೆ ಬುಕ್ ಇದ್ರ ತೆಗೆದು ನೋಡ್ಕೋ.
ಹಾ
ಶಿವ ಪುರಾಣದೊಳಗ ಅದ ಭಾವ ಆಗಿತ್ತಿರ್ತಕ್ಕಂತ ಪರಮೇಶ್ವರನ ಪತಿದೇವರಾಗಬೇಕಂತೇಳಿ.
ಹಾ ಹಾ, ಏನ್ ಮಾಡ್ಯಾರ?
ಅವಾಗ ಹೊಲ ಇಲ್ಲ ಅನ್ನೋದು ಗೊತ್ತಿತ್ತು, ಮನಿ ಇಲ್ಲ ಅನ್ನೋದು ಗೊತ್ತಿತ್ತು, ಅವಾಗ ಬಂದಿಲ್ಲ ಅನ್ನೋದು ಗೊತ್ತಿತ್ತು, ಬಳಗಿಲ್ಲ ಅನ್ನೋದು ಗೊತ್ತಿತ್ತು, ಮೈಯಾಗ ಅರಿವಿಲ್ಲ ಅನ್ನೋದು ಗೊತ್ತಿತ್ತು, ಎಲ್ಲ ಇತ್ತು ಗೊತ್ತಿದ್ರು ಕೂಡ ನಿಮ್ಮವ್ ಏನ್ ಮಾಡ್ಯಾರಪ್ಪ ಕೇಳಿದ್ರ ಆ ಭಾವ ಆಗಿ ತಿರುಗವನ ನನ್ನ ಪತಿದೇವರಾಗಬೇಕಂತೇಳಿ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ಸಾವಿರ ವರ್ಷ ತಲೆ ತೆಳಗ ಮಾಡಿ ಕೆಸಿಂದ ತಪಸ್ಸು ಮಾಡ್ಯಾಳ ಪಾರ್ವತ ದೇವಿ.
ಏನ್ ಮಾಡ್ಯಾರ? ಏನ್ ಮಾಡ್ಯಾರ ಆಕಿ? ಮತ್ತೆ ಎಷ್ಟ್ ವರ್ಷ ಅಲ್ಲೇನು ಜಗಸಾಕ್ ಮಾಡಿದ ಎಲ್ಲ ತಪ್ಪ.
ಮತ್ತೆ ಯಾಕೆ ಮಾಡಿದಿ?
ಅವ ಯಾಕೆ ಬೇಕಾಗಿದ್ದ? ಒಂದ್ ಹೇಳಿ ನೋಡಿದ್ದಿ.
ಅವ ಭಾವ ಅನ್ನೋದು ಗೊತ್ತಿತ್ತು ನಿನಗ, ಹೌದಿಲ್ಲ?
ಹೌದಾ? ಹಾ,
ಅವ ನನ್ನ ಆದ್ರ ಪತಿದೇವ ಅವ ಆಗ್ಬೇಕಂತೇಳಿ ಕೆಸಿಂದ ಪಾರ್ವತಿ ಇದ್ದಾಕೆ ಮೂರು ಸ ಮೂರು ವರ್ಷ ಮೂರು ಸಾವಿರ ವರ್ಷ
ತಲೆ ತಳಗ ಮಾಡಿ ಕಾಲ್ ಮ್ಯಾಲ ಮಾಡಿ ತಪ್ಪ ಮಾಡ್ರಿಲ್ಲ.
ತಪ ಮಾಡ್ಯಾಳ. ಯಾಕೆ ಮಾಡಿದ್ರಿ?
ಅವದೇ ನೋಡ್ರಿ ಹತ್ತದ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇನ್ನೊಂದು ಮಾತು ಹೇಳುದು ಅವರಿಗೆ, ದಾಟಿ ಹಾಡುದಂದ್ರ ಬಾಳ ಬೇಕ ಪವರ್ ಅಂತೇಳಿ ಇದನ್ನ ಹಂಗ ಹಾಡಿಲ್ಲ ಮತ್ತ.
ಏನಂತ? ಹೌದಾ?
ಯಾಕಂದ್ರ ದಾಟಿ ಹಾಡಕ್ ಬಂದ್ರಪ್ಪ ಅಂತಂದ್ರ ಇಲ್ಲಿ ಸುಮ್ಮ ಎಲ್ಲ ಹಿರಿಯರ್ ಕೂತಾರು, ಜಾನಪದ ಚುಟ್ಗಿ ಚುಟ್ಗಿ ಹಾಡತ್ತೆ ಜರ್ ಗಡ್ತಾ ಪರ್ಮಿಷನ್ ಕೊಟ್ಟಿದ್ರ ನೀವು ಯಾವಾರ್ನ ಬ್ಯಾರೆ ಐತಿ,
ಹಾ ಹಾ, ನೀವು ಯಾವಾರದಾಗ ಏಕ್ ಬಾರ್ದು ತಗೊಳಲ್ಲ ಎಂದ.
ಹೌದಿಲ್ಲ?
ಹಾ ಹಾ,
ಅದಕ್ಕ ರೇಖಾ ಬಾಯಿ ಹೇಳಿದ್ಲು, ನಾ ಇಳಿದ ಗಾಡಿ ಕಡೆ ಹೊಂಟಿದ್ದೆ, ಅವಾಗ ಆ ಕಡೆ ಹೊಕ್ಕಿ ಈ ಕಡೆ ಬಾ ಅತ್ ಹೇಳಿ ಕೆಸಿಂದ ಒಂದು ಹಾಡ ಹಾಡಿದ್ರ ಅವರು.
ಏನಂತ? ಹಾ ಹಾ ಹಾ, ಏನ್ ಹಾಡ್ಯಾರ ಹಾಡ?
ಮನಸ್ಸು ಕೊಡಾಕ ಮನೆಗೆ ಬಂದ್ರ ಮಾತಾಡುವಲ್ಲಿ ಯಾಕೋ ರಾಜ ಅಂತ ಹಾಡಿದ್ರ ಅವರು.
ಹೌದಾ? ಈಗ ಮನಸ್ಸು ಕೊಡಕ್ ನೀ ಬಂದಿದ್ದೆ, ಲಾ ಬಂದಿಲ್ಲ.
ಏನ್ ಹಾಡಕತ್ತೀರಿ ನೀವ? ಹಾಡೋದೊಂದು ಹೇಳೋದೊಂದು ಮಾತಾಡೋದೊಂದು ಮಾಡಿ ಬ್ಯಾಡ್ರಿ.
ಹಾ ಹಾ ಹೌದು.
ಹೌದಿಲ್ಲ? ನುಡಿಯುವುದು ಸುಲಭದ, ನುಡಿದಂತೆ ನಡೆಯುವುದು ಬಹಳ ಕಠಿಣ ಅದ.
ಹೌದಾ?
ಹೌದಿಲ್ಲ?
ಹಾ.
ಒಂದ್ ಮಾತು ಹೇಳ್ತಾನ ಅವ್ರಿಗೆ.
ಏನಂತ?
ಹೇಳಿದ್ರು ಅವರು, ನಾ ನಾ ಇದ್ದಲ್ಲೇ ನೀ ಬಂದಿ, ನೀ ಇದ್ದಲ್ಲೇ ನಾ ಬಂದಿಲ್ಲ, ನನ್ನ ಮನೆಗೆ ನೋಡಾಕ ಬಂದಿರಿ ಅವ್ರು ಅಂತ ಮಾತು ಹೇಳಿದ್ರು ಅವರು.
ಹಾ. ಹೌದೌದು.
ನಿಮ್ಗೊಂದ್ ಮಾತು ಹೇಳ್ತಾನ, ಆಚಕಡೆ ಮ್ಯಾಲಾಗ ಸಂಪತ್ತೇನ್ ಚೌಗಾಡ್ ಬಡಿಯಾಕತ್ತ ನೋಡು, ಅವ್ ನನ್ನ ಕಾಸು ಗೆಳೆಯ ಇದ್ದಂಗ.
ಏನಂತ? ಹಾ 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 ಕಾಸು ಗೆಳೆಯ ಇದ್ದಾಗ.
ಏನಿದ್ದಂಗ? ಕಾಸು ಗೆಳೆಯ ಇದ್ದಂಗ.
ಹಾ ಹಾ
ಆಚಕಡೆ ರೇಖಾ ಏನ್ ಹಾಡಕತ್ತ ನೋಡು, ಅವ್ರಿಗೆ ಅಕ್ಕರ ತಂಗ್ಯರ ಇದ್ದಂಗ.
ಹಾ ಹಾ ಇದ್ದ ಈಗ.
ಹೌದಿಲ್ಲ?
ಹಾ.
ಅವಾಗ ಸಂಪತ್ ಹೇಳ್ತಿರ್ತಾನ ಕಲಾವಿದ್ರ ನಾ ಹಾಡಕ್ ಬಂದಲ್ಲಿ, ನಮ್ಮ ಅಕ್ಕರ ಒಬ್ಬರು ಕನ್ಯಾ ಕೊಡೋದ್ರಿ, ನಮ್ಮ ಅಕ್ಕನೊಬ್ಬರು ಮದುವೆ ಮಾಡ್ಕೊಡ್ಬೇಕು, ಯಾರ ಮನೆತನ ಇದ್ದಾರ ನೋಡ್ರಿ ನಿಮ್ ಕಡೆ.
ಏನಂತ? ಹಾ, ದೊಡ್ಡಕ್ಕಾಗಿ ಬಾದನಾತು.
ಹೌದಿಲ್ಲ?
ಹಾ ಹಾ
ನೀವು ಸಂಪತ್ತು ಏನು ನಿಮ್ಮ ಅಣ್ಣ ತಮ್ಮ ನಿಮ್ಮ ತಂದೆ ಇದ್ದವ್ರು ಮೊದಲು ಹಿಂಗ ಹೇಳಿದಾಗ ನಾವು ಅಲ್ಲಿಗೆ ಬರ್ಬೇಕಾಗತ್ತಿ.
ಹೇಳಿದಾಗ ಹೌದಾ?
ಯಾಕಂದ್ರ ನಿನ್ನ ಮೊದಲ ಮನಿ ಬಿಟ್ಟು ಹೊರಗೆ ಹಾಕಬೇಕಾಗಿರ್ತತಿ, ನಿನ್ನ ಬಾಳಿ ಸಿಟ್ಕೊಳಕ್ ಬರಂಗಿಲ್ಲ.
ಹೌದಾ? ಹಾ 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 ನೀನು ಪಾಲಿಸ್ ಹಾಕ್ಯಾರ ಬಲಿಯಾಗ ಇಟ್ಕೊಂಡು ಕುದಿ ಕುದಿ ಹಾಕಿ ಹುಗ್ಗಿ ಮಾಡಾಕ.
ನಿನಗೊಂದು ಮಾತು ಹೇಳ್ತನ, ಹಾ ಪಾಲಿ ಸಖ್ಯ ಅಲ್ಲ
ಹೌದಾ?
ಯಾಕಂದ್ರ ಹದಿನೆಂಟು ವಯಸ್ಸು ಬಿಟ್ಟು ಇಪ್ಪತ್ತು ವಯಸ್ಸು ಆತಪ್ಪ ಅಂತಂದ್ರ ಹೆಣ್ಣು ಮಕ್ಕಳ ಯಾವುದೇ ರೀತಿ ಕಷ್ಟ ಇದ್ರು ಎಂತ ರೀತಿ ಬಡತನ ಇದ್ರು
ಯಾಕ? ಅವ್ ಸುಬ್ಬ ಬುರ್ಕ ಇರ್ಲಿ, ಅವ್ ಕುಂಟ ಇರ್ಲಿ, ಕುಂಟ ಇರ್ಲಿ, ಅವ್ ಇರ್ದ ಇರ್ಲಿ, ಇದ್ದಾವ ಇರ್ಲಿ.
ಆ ನನಗತ್ತೆ ಗಿಡ್ಡಕ ಇದ್ರು.